ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾಳು ಅಂದಾಳು ಮುಂದೆ ಬಂದಿದೆ ಬೆಳ್ಳಿ. ಕಣ್ಣ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಮ್ಮೇಲೆ ಕವನ ಬೆಳಗಮನ ಈಗ ತಾನೇ ಮೂಡಿದೆ. ಕನಸಲ್ಲು ಅರರರ ಬಳಿ ಬಂದು ಅರರರ ಮುದ್ದಾಡಿ ಅಯ್ಯಯ್ಯೋ ಕಚಗುಳಿ ತಳಲಾರೆ. ಕನಸಲ್ಲು ಅರರರ ಬಳಿ ಬಂದು ಅಲಲಲ ಮುದ್ದಾಡಿ ಅಯ್ಯಯ್ಯೋ ಕಚಗುಳಿ ತಳಲಾರೆ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸೊಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸೊಡಲೇನ ರೊಕ್ಕದ ಮ್ಯಾಲ.
ಯಾಕ
ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಐಸೋ ಡ್ರೈವರನ.
ಎಂತ ಮೋಡಿ ನೀ ಮಾಡಿದಿ, ನಾ ಬ್ಯಾಡಂದ್ರು ನನ್ನ ಕಾಡಿದಿ. ಎಂತ ಮೋಡಿ ನೀ ಮಾಡಿದಿ, ನಾ ಬ್ಯಾಡಂದ್ರು ನನ್ನ ಕಾಡಿದಿ. ನಿನ್ನ ವನಪ ವಯ್ಯಾರ ನೋಡಿ ನಾ ಹಾಳಾದೆ ನಿನ್ನ ಹಿಂದ ತಿರುಗಾಡಿ. ನಿನ್ನ ವನಪ ವಯ್ಯಾರ ನೋಡಿ ನಾ ಹಾಳಾದೆ ನಿನ್ನ ಹಿಂದ ತಿರುಗಾಡಿ. जीता है जिसके लिए, जिसके लिए मरता क्या। जीता है जिसके लिए, जिसके लिए मरता क्या। कैसा लड़का करते तुम, कैसे मैं प्यार करता हूँ। कैसा लड़का करते तुम, कैसे मैं प्यार करता हूँ।
ರಾಮದುರ್ಗ ಸಿಂಹ ಕಾಡ ಟವರ ಸಿಗುವ ಪಟ್ಟ ದೌಡ. ರಾಮದುರ್ಗ ಸಿಂಹ ಕಾಡ ಟವರ ಸಿಗುವ ಪಟ್ಟ ದೌಡ. ನೋಡಿ ಬೆನ್ನೂರ ಬಸ್ಸಿನ ಬೋರ್ಡ, ತೋರಿಸಿ ಬಾರ ಆಧಾರ ಕಾರ್ಡ.
ಮಾಮ ಇನ್ನೊಂದು ಕಟ್ಟಿಲ್ಲ. ಏ ಅರ್ಧ ಅರ್ಧ ಫುಲ್ ಏನಿಲ್ಲ ಅರ್ಧ. ನಿನ್ನ ಪ್ರೀತಿ ಮಾಡಾಕ ಒಂದ ಕಾರಣ, ಆರ್ ಸಿ ಬಿ ಅಭಿಮಾನಿ ಅದಿಯೋ ನೀನ.
ಜೈ ಆರ್ ಸಿ ಬಿ.
ಪ್ರೀತಿ ಮಾಡಾಕ ಒಂದ ಕಾರಣ, ಆರ್ ಸಿ ಬಿ ಅಭಿಮಾನಿ ಅದಿಯೋ ನೀನ. ಕೈ ಬಿಡಬೇಡ, ಕೈ ಬಿಡಬೇಡ, ಜೀವನಾನ ಮಾಡಿ ನೀ ಸುಡಗಾಡ. ಮಾತಾಡ್ಬೇಡ, ಮಾತಾಡ್ಬೇಡ, ಜೀವನಾನ ಮಾಡಿದ್ದೀನಿ ಕಂಗಾಲ.
ವಲ್ ನೋಡ ಯಪ್ಪ.
ಯಾಕವಾ ನನ್ನ ಕೂಸ ಅಳುವಂತ ತ್ರಾಸ ಏನಾತ?
ನೀ ಹೇಳ್ತಿಲ್ಲ ಅವಾಗ.
ಯಾರಿಗ್ ಬೇ?
ಅವಾಗ ರಾಮಗ.
ರಾಮ? ಯಾವ ರಾಮ್ ಬೇ?
ಅವನ ಪುಟ್ಬಾತ್ ರಾಮ ಅದನಲ್ಲ.
ಏನ್ ಮಾಡಿದ್ ಬ್ಯಾ ಕೆರ ನನ್ನ ಮಗ?
ಪುಟ್ಬಾತ್ ರಾಮ. ಓ ಗೋ ವಂಕ, ನಿನ್ನ ಮಗಳು ಸುದ್ದನ ಮಗಳ ಕೈಯಾಗ ಸಿಕ್ ಬಂದಂಗ ಆಗೈತ್ ಬಿಡ.
ಏನ್ ಮಾಡಿದ್ ಬ್ಯಾ ಕೆರ ನನ್ನ ಮಗ ನಿನಗ?
ಯಪ್ಪ, ನಾ ಬೀರಪ್ಪನ ಗುಡಿ ಹತ್ರ ನೀರಿಗೆ ಹೋಗಿದ್ನ್ಯಾ.
ಹ್ಮ್.
ನಾ ಹೋದ್ರ ಕರೆಂಟ್ ಹೋಗಿ ನೀರು ಬರಲೇ ಇಲ್ಲಪ್ಪ.
ಚೆ.
ಹೇಳ ಬೇಡ ನಿನ್ನವನ. ಅಷ್ಟ್ರಿಗೆ ಅಲ್ಲಿ ನಿಂತಿದ್ದ. ಅವೇನಂತ ಗೊತ್ತನು? ಯಾಕೆ ಚಿಂತೆ ಮಾಡ್ತಿ, ನಮ್ಮ ಮನ್ಯಾಗ ಯಾರು ಕೂಡ ತುಂಬಿದ್ದದವು, ನಮ್ಮ ಮನೆಗೆ ಬಾ, ನಿಂದ್ರದಾಗ ಹಾಕಿ ಕಳಿಸ್ತೀನಿ ಅಂದ. ಏ ಏನ ಜೋಗರ್ ಅಂತ ನಾ ಕೇಳಿದ್ರೆ, ಅದಲ್ಲೇ ಹುಡುಗಿ ನಿನ್ನ ಕೊಡದಾಗ ನೀರ್ ಹಾಕಿ ಕಳಿಸ್ತೀನಿ ಅಂದ. ಹೆಂಗಂದ್ರ ನಮ್ಮ ಮನೆಗೆ ಕರ್ಕೊಂಡು ಹೋದ.
ಹಂಗಾದ್ರ ನಿನ್ನ ಮಗಳಿಗೆ ಸುಲೇಶನ್ ಹಚ್ಚಿ ಪಂಚರ್ ತಿದ್ದಿ ಕಳ್ಸ್ಯಾನ ಅಂದಂಗ ಆತ.
ಲೇ ಮುರುಡಿ ಮುಂಗ್ಲಿ ಮೋತಿ ಮಾರ್ಯಾವನ,
ಹೌದಲೇ ಚೌಕ.
ಸ್ವಲ್ಪ ಮುಚ್ಕೊಂಡ್ ನಿಂದ್ರಾಕಲಿ. ಅಲ್ಲಿ ಬೇ ಮಗಳ, ನಿನ್ನ ಮನಿ ಕರ್ಕೊಂಡ್ ಹೋಗಿ ನೀರ್ ಕೊಡ್ಲಿಲ್ಲೇನ ಆ ಪುಟ್ಬಾತ್ ನನ್ನ ಮಗ ರಾಮ?
ಯಪ್ಪ, ನನ್ನ ಮನೆ ಕರ್ಕೊಂಡು ಹೋದ ಅವ. ಅವ ಒಳಗ್ ಹೋದ, ನಾ ಬಾಕಲು ಹೊರ ನಿಂತಿದ್ದೆ. ಒಳಗ್ ಬಾ ಅಂದೆ. ಏ ನಾವಲ್ರಿ ಅಂದೆ. ಏ ಏನಾಗಲ್ಲ ಬಾ ಅಂದೆ. ಒಳಗ್ ಹೋದ್ನಪ್ಪ, ನೀರೇನೋ ಹಾಕಿದ ಕರಿ, ನೀರಾಗ ನನ್ನ ಮಾರಿ ಪಿಕ್ಕಿ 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 ಹಿಂಗ ನೋಡಕತ್ತೆ. ಹಂಗ ಯಾಕೆ ನೋಡ್ತಾರ ನಾವ್ರು ವಾಪಸ್ ಪಿಕ್ಕಿ ಪಿಕ್ಕಿ ನೋಡಕತ್ತೆ. ಯಪ್ಪ, ಏನಾರ ಗೊತ್ತ ನಾವು ಪಟಕನ.
ಏನಂದೇವ ಅವ?
ನೀವೇನು ಭಾಳ ಸಿಟ್ಟಾಗ್ಬೇಡ್ರೆ, ಒಂದ್ ಐದ್ ನಿಮಿಷ ಕೋಪರೇಟ್ ಮಾಡ್ಕೊಡ್ರಿ ಅಂತೇಳಿ ನಾನು ತೇಕೆ ಬಿಡದೆ ಯಾಕೆ ತಗೋದ್ ಬಿಟ್ಟವ ನಾನು.
ಅಲ್ಲ ಮಗನ ಪುಟಬಾತ, ಎಂತ ಹೇಸಿಗೆ ಕೆಲಸ ಮಾಡಿದ್ವ ನೀನ್ ಅವನ. ಹಿಂಗ ಆದ್ರ ಮಾತು ಕೇಳೋದಿಲ್ಲ, ಮಾತು ಕೇಳೋ ಮಗ ಅಲ್ಲಿನ.
ಅಲ್ಲವ.
ಚಿಕ್ಕಮೂಲಂಗಿ ಮಂದಿ ಕರ್ಕೊಂಡು ಬಂದ ಸುರಾಜ್ಪುರ್ ಕ್ರಾಸ್ನ್ಯಾಗ ಕೆಡಿವಿ ಕೆರ ತಗೊಂಡು ಜ್ವರ ಬರೋ ಮಠ ಹೊಡಿಲಿಲ್ಲ ಅಂದ್ರೆ ನನ್ನ ಹೆಸರು ಜಗಪತಿನೇ ಅಲ್ಲ.
ವಾವ ಗಂಡಸ ಕಂಡನ್ ಬಾರ ಅವ್ವ ನಿಂದ.
ಅಯ್ಯ ಬಾರ ನಾನು ಕುರುಸ ಬಾ.
ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರಗ ಮಳಿಯ ಹುಡುಗಿ ಹತ್ತಿದ ಚುಮನಿ ತಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ ಸಿಂಗಾರ ಸಾಕಿ ಬಾರಲ ಎಲೆ ಮಳ್ಳಿ ಬಾವಳ್ಳಿ. ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರಗ ಮಳಿಯ ಹುಡುಗಿ ಹತ್ತಿದ ಚುಮನಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ ಸಿಂಗಾರ ಸಾಕಿ ಕೇಳಲೆ ಹುಚ್ಚ ಮಳ್ಳಿ ಬಾವಳ್ಳಿ.
ಯಾದಿನ ಶಾದಿಯ ಗುಣವಾರ ಹಂಗ ಮೈತಿ ಜೋರ, ಯಾದಿನ ಶಾದಿಯ ಗುಣವಾರ ಹಂಗ ಮೈತಿ ಜೋರ, ಕಾಡತಿ ಹಂಗ ನಿಲ್ಲ ಜೋರ, ತಿಳ್ಕೊರ ಮಜಬೂರ ಬಡವೆ ವಸ್ತರ ಚಂದ ಬಂಗಾರ ಬೆಳ್ಳಿ ತರಬೇಕ ಚಂದ ನನ್ನ ಮುಂದ.
ಯಾದಿ ಮ್ಯಾಗ ಸ್ಯಾದಿ
ತುಡುಗಿಲಿ ಮಾಡ್ಯಾರ ಮದುವೆ,
ಯಾದಿ ಮ್ಯಾಲ ಶಾದಿ
ಹೌದ
ತುಡುಗಿಲಿ ಮಾಡ್ಯಾರ ಮದುವೆ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಾಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ಕಡಿಯಾಕ ಬೆನ್ನ.
ಹೌದ.
ತಾಬಡು ತೂಬುಡು ಮದ್ವಿ ಮಾಡಿ ಟಾಟಾ ಎಸಿ ಗಾಡಿ ಮಾರಿ ಅದ್ರಾಗೆ ನಿಲ್ಲಿಸ್ಯಾರ ಪಲ್ಲಂಗ ರಾಧೆ.
ಕಲ್ಕೋ.
ಐದು ಮನೆ ಸುತ್ತಾಕಿ ಉಡಿಯಾಗ ಹಿಡ್ಕೊಂಡು ಉಡಿಯಾಕಿ ಏನು ಚಂದ ಅಳ್ತಿ ಬಿಡನ್ನಿ ಬಿಕ್ಕಿ ಬಿಕ್ಕಿ. ಸಂಜೆ ವಸ್ತಿ ಅಲ್ಲೇ ಒಕ್ಕಿ ಗಂಡಗ ಎಂಜಲ ಹಾಲು ಕೊಡ್ತಿ, ಅದಕ್ಕೇನ ಗೊತ್ತೈತೆ ಅದು ಗರಿಬೈತಿ.
ಸೂಪರ್.
ಹಿಂದ್ಗಡಿಂದ ಬರ್ದಿಲ್ಲ ಸ್ಟೋರಿ, ಮುಂದ್ಗಡಿಂದ ಬರಿಸೇನೆ. ಪೂರಾ ನನ್ನ ಲವರ್ ಮಾಡಿದ ಕೆಲಸ ಐತೆ, ಪೂರಾ ನನ್ನ ಲವರ್ ಮಾಡಿದ ಕೆಲಸ ಐತೆ.
ಹೌದ. ಎ ಬಿ ಸಿ ಡಿ ಈ ಎ ಬಿ ಡಿ ವಿರಾಟ್ ಕೊಹ್ಲಿ ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ ಆರ್ ಸಿ ಬಿ.
ಹಾ ಜೈ ಆರ್ ಸಿ ಬಿ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಯಾಡ್ಯಾನೇ ರಂಗ ಡಿಡಿ ಯಾಡ್ಯಾನೇ ಡಿಡಿ ಯಾಡ್ಯಾನೇ ರಂಗ ಡಿಡಿ ಯಾಡ್ಯಾನೇ ಡಿಡಿಕ್ಕ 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 ಎಂದು ಡಿಡಿ ಯಾಡ್ಯಾನೇ ರಂಗ ಡಿಡಿ ಯಾಡ್ಯಾನೇ ಡಿಡಿ ಯಾಡ್ಯಾನೇ ರಂಗ ಡಿಡಿ ಯಾಡ್ಯಾನೇ.
ವಾಟಿಕ ಶಾಂಪು ಹಚ್ಚಿ ತೊಳತಳ ಎನ್ನ ಚಂದನರ ತವ ಕೂದಲ, ಆ ಬರತನಂತ ತೆರೆದಿಟ್ಟಿರ್ತಳ ಎದರ ಮನೆಯ ಬಾಗಿಲ. ಕೆಂಪನ ಎಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಯಾರ? ಹೌದ.
ನಿನ್ನ ಗಲ್ಲ ನೋಡಿರ ಸರ್ತಿತ ಒಂದ ಕೊಡುವಂಗ ಆಕೈತಿ ಆಕೆ.
ದೋಸ್ತ, ನೀ ಏನ ಹೇಳ ಮಾಸ್ತರ, ಇನ್ನೊಂದು ತಗೊಂಡ್ಬಿಡ ಸಾಕ.
ಲೇ
ಯಾರನ್ರಿ ಜಗಪತಿ ಅವ್ರ ನೀವು ಬಡಿಸೋದು?
ಮತ್ತಾರ್ಲೇ ನಿಮ್ಮಂತಾರ್ನ?
ಹಾ, ನನ್ನ ಯಾಕ್ರಿ ಜಗಪತಿ ಅವ್ರ?
ಏ ನೀ ಅಲ್ಲಿ ಬಿಲ್ಲಿ ಅವ ನಮ್ಮ ಬಾಗೋಡ್ ರಾಮ
ಬಾಗೋಡ್ರಾಮ ಯಾಕಂತಲೇ?
ನಿನ್ನ ಮುಂದೆ ಹೇಳ್ತಾನ ಕೇಳಿಲ್ಲ. ಜಾನಕಿನ ಮನೆಗೆ ಕರ್ಕೊಂಡು ಹೋಗಿ ನೀರ್ ಕೊಡ್ತಾನಂತ ಹೇಳಿ ಮಕ್ಕಳ ಕೊಡು ಪ್ಲಾನ್ ಮಾಡಿದ್ದಂತಲೇ ಅವ ಮಕ್ಕಳ ಕೊಡು ಪ್ಲಾನ್.
ಅಲ್ಲ ಮಗನ ಹುಪ್ಪ ಬಾಗೋಡ್ರಾಮ, ಎಷ್ಟು ಮಗ ಬೆರಿಕೆ ಅದ ನೋಡ. ಏನು ಮಾಡೋದು ಎಲ್ಲ ಮಾಡಿ ಏನು ಮಾಡ್ಲಾರ್ದಂಗೆ ಮಾಡಿ ಬೆನ್ನೂರು ಬಸ್ ಸ್ಟ್ಯಾಂಡ್ ಮಗ ಹೆಂಗ್ ನಿಂತ ನೋಡ್ಲಿ ಅಲ್ಲಿ ಗಡ್ಚಿಂತಿ ಮಗ ಅವ.
ಬಸ್ ಸ್ಟ್ಯಾಂಡ್ ನಿಂತಾನ. ಹಂಗಾದ್ರ ತಮ್ಮ ಹೇಳ್ತಾನ ಕೇಳಿಲ್ಲ, ಮಂಗಳೂರಿಗೆ ಹೋಗಾಕ ಬಸ್ಸಿನ ದಾರಿ ಕಾಯಕತ್ತಿರ್ಬೇಕ ಅವ ಮಗ ಚೇರೆಕಲ್ ಹೊರಾಕ.
ಅಲ್ಲ ಮಗನ ಪುಟಬಾತ, ಎಂತ ಹೆಚ್ಚಿಗೆ ಕೆಲಸ ಮಾಡಿ ಮಂಗಳೂರಿಗೆ ಹೊಂಟಿಲೆ ಮಗನ.
ಇನ್ನರ್ಧ
ಹ್ಯಾಂಗ ಹೋಕಿ ನಾನು ನೋಡ್ತೇನೆ. ಯವ್ವ ಮಗಳ, ನೀನು ಸೀದಾ ಮನಿಗೆ ನಡಿ.
ನಂದಿ.
ಆ ನಮ್ಮ ತಿಮ್ಮಾಪುರ ಫಕೀರಪ್ಪಜನ ಕಂಬಳಿ ಭೀಮಪ್ಪಜನ ಕರ್ಕೊಂಡು ಹೋಗಿ ಒತ್ತ ಒದ್ದು ಎಳ್ಕೊಂಡು ಬಂದ ನಮ್ಮ ಬಂಗಾರ ಗಿಡದ ಕಟ್ಟಿ ಕಟ್ಲಿಲ್ಲ.
ಹಾ ಹಾ
ನನ್ನ ಹೆಸರು ಜಗಪತಿನೇ ಅಲ್ಲ.
ಆಗುಲ್ಲ
ಸುಮ್ಮನ ಮನಿಗೆ ನಡಿಯ ನೀನ್, ನಾವು ನಡಿ ಮನಿಗೆ.
ಯಪ್ಪ, ಒಂದ್ ಕೆಲಸ ಮಾಡ, ನೀ ಪಟ್ನ ಮನಿಗೆ ಹೋಗು.
ಹ್ಮ್
ನಾ ಬಾವಿ ಸಾಕೋರಿಲ್ಲ ಅವ್ರನ್ನ, ನಮ್ಮ ವಕೀಲ ಸಾಹೇಬ್ರನ್ನ, ಈ ನಮ್ಮ ಎಲೆಕ್ಟ್ರಿ ಬಸವಣ್ಣನ ಎಲ್ಲರೂ ಕರ್ಕೊಂಡ್ ಬಂದ್ ಬರ್ತಾನ. ನಾ ಏನ ಪಟ್ನ ಹೋಗು. ಮತ್ತೆ ಮತ್ ಎಸ್ಕೇಪ್ ಹಾಕನವ.
ನಡಿಯ ನಿನ್ನ ನಾವು ನಡಿ. ಅವ್ರನ್ನ ಕರ್ಕೊಂಬರುದು ಯಾಕ? ನಾ ಹೇಳಿದ ಮುದುಕ್ರ ಬಲು ತೊಂಡ್ರಾಗ್ಯಾರ. ನಡಿ ನಡಿ ಮನಿಗೆ.
ಒಟ್ಟನ ಬರೀ ಮುದುಗುರ ಜತ್ ಮಾಡ್ತಾನವ.
ಲೇ ವಂಕ, ನೀ ಹೋಗ್ಲೇನು ಸಾಕ
ನನ್ನ ಹಣೆ ಬರ್ದ ಬರೀ ಮುದುಗುರ ಗಂಟೆ ಬಂದ್ರ ನನಗಂತಿನ. ಆತ್ ಹೋಗಿರ ಹೋಗ.
ಗಡ್ಚಿಂತಿ.
ಹೇಳಪ್ಪ ಮಗನ ಪಡಜಿಂತಿ.
ರಾಮ ರಾಮನ್ ಗೋವಿಂದ ಗೋವಿಂದ, ಬಾಗೋಡ್ ರಾಮನ್ ಗೋವಿಂದ ಗೋವಿಂದ, ಜೈ
ಅಮ್ಮ ರಾಮನ್ ಗೋವಿಂದ ಗೋ ಬಾಗೋಳ್ ರಾಮನ್ ಗೋವಿಂದ. ಜೈ ಮಂಗಲಂ ಜೈ ನಮ
ಲಕ್ಷ್ಮೀ ರಮಣ ಗೋವಿಂದ ಗೋ.
ಮಂಗಲಂ ಜೈ ಮಂಗಲ ಪಾರ್ವತಿವರ ಮಾದೇ
ಪಾರ್ವತಿ ಶಿವಾರ ರಾಮ. ನಮ್ಮ ಮಾಸ್ತರ್ ಪೆಟ್ಟಿಗೆ ಮೇಲೆ ನಿದ್ದಿ ಮಾಡತ್ತಾರ ಮಹಾರಾಜ್ ಕಿ.
ಜೈ
ಸಾಲಿ ಮ್ಯಾಗ ಕುಂತಾರ ಮಹಾರಾಜ್ ಕಿ.
ಜೈ
ನೋಡ್ರಿ ಅಲ್ಲಿ ಜನ ಮುಕ್ಕೊಂದೈತ್ ಮಹಾರಾಜ್ ಕಿ.
ಜೈ
ಮತ್ತೊಮ್ಮೆ ಮಳಿ ಬರವಲ್ದು ಮಹಾರಾಜ್ಗೆ.
ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವಾರ ರಾಮ ದೇ.
ಜೈ ರಮಾದೇ.
ಎಲ್ಲ
ಅಲ್ಲ ಮಗನ ಬಾಗೋಡ್ರಾಮ, ಈ ಹುತ್ತಕ್ಕ ಹಾಲು ಇರ್ಬೇಕಂತ ಹೇಳಿ ಐದು ತಿಂಗಳಿಂದ ಸಾಸಿಟ್ ಕುಂತ್ರ ಬಾಗೋಡ್ರಾಮ್ ಬಂದ ಹುತ್ತಾನ ಮುರಿದು ಕಳ್ಸ್ಯಾನಲ್ಲಿ. ಯಪ್ಪ, ಹುತ್ತಾನ ಮುರಿದು ಕಳ್ಸ್ಯಾನ ಗಡಿಚಿಂತಿ.
ನಂದೇನ್ ಕೇಳ್ತಿಲ್ಲ ಯಪ್ಪ ಪಡ್ಜಿಂತಿ. ಬನ್ನಿ ಹಬ್ಬದಾಗ ಬನ್ನಿ ಕೊಟ್ಟ ಕಾರು ಕರಿ ಹರಿಬೇಕಂತ ತಿಳ್ಕೊಂಡ್ರ ಈ ಬರು ಮೊಹರಂದ ದೇವ್ರ ವರ್ಷ ಬಿಟ್ಟಲ್ಲೇ ಬಾಗೋಡ್ ರಾಮ. ಅಲ್ಲ ಜನಕಿ, ಮತ್ತ ಅವ್ ಮಾಡುವಾಗ ಏಟ್ರಟ್ಟ ತ್ರಾಸ ಆತನ ಇಲ್ಲ?
ಏನು ಏ ಬೇಬರ್ಸಿ, ಊರ್ ಬೇಬರ್ಸಿ. ಅವ ನನಗೇನ್ ಮಾಡ್ಯಾನ್ಲೆ?
ಲೇ, ಅವ ಮಾಡಿದ್ದು ನಿನಗ, ನಮಗೇನಾರು ಮಾಡ್ಯಾನ? ನಿನಗ್ ಮಾಡಿದ್ದು ನಿನಗ್ ಗೊತ್ತದ.
ನಮಗೇನಾರು ಹೇಳೋಗಿನಲ್ಲೇ ಅವ ಮಾಡಿದ್ದ ನಿನಗ ಗೊತ್ತ, ನಮಗೇನಾರು ಗೊತ್ತನ?
ಅವ ನನಗೇನು ಮಾಡೇ ಇಲ್ಲ, ಹೋಗು.
ಏನ್ ಮಾಡ್ಲಾರ್ದ ಈ ನಮನಿ ಕಿಸ್ಕೊಂಡು ಬಂದಿ ಬಾಯಿ.
ಆ
ಇನ್ನ ಮಾಡಿದ್ರೆ ಹೆಂಗ್ ಬರ್ತಿದ್ವ ಯಾಂಬಲ್ಲ?
ಆ ಬಾಯ ಕಿಸ್ಕೊಂಡು ನನ್ನ ಎತ್ತಾಕ ಬಂದ್ರ ತೆಕ್ಕಿ ಬಿಡಕ್ ಬಂದ್ ತೆಕ್ಕಿ ಬಿಡ್ಸೋಬೇಕು ಅನ್ನ.
ನೋಡ್ಯಾನ್ ಬಿಡಲಿ ಗಡ್ಚಿಂತಿ ಕೆಂಪನ್ ಪೀಸ್. ಜಾನಕಿ ಕೊಡಾಕ್ ಬಡ್ದಿರ್ಬೇಕು ಬಿಡಲಿ ನಿನಗೊಂದು ಕಿಸ್.
ಏನ್ ಮಾಮ? ಏ ನೀವು ಹಿಂಗೆಲ್ಲ ಮಾತ್ನ್ಯಾಗ ಮಾತಾಡಿ ನನ್ನ ಹೊಟ್ಟೆ ಉರಿಸ್ಬೇಡ್ರಿ, ಯಾಕಂದ್ರೆ ನಮ್ಮ ಮನಸ್ಸು ಐತಿ ಭಾಳ ಗಟ್ಟಿ.
ಹ್ಮ್ ಗಟ್ಟಿದ್ರು ಬಿಡುದಿಲ್ಲ ಹುಡುಗಿ. ನಮ್ಮ ಬೆನ್ನೂರ್ ಹುಡುಗರ ನಿನ್ನ ಮನಸ್ಸು ಎಂಬು ಗಡಿಗೆ ಒಳಗೆ ಕಟದ ಕಟದ ತೆಗಿತಾರ ಮಜ್ಜಿಗೆ.
ಹಾ
ಆ ನಿಮ್ಮ ಅಪ್ಪ ವಂಕ್ ಹಿಡ್ಕೊಂಬರ್ಬೇಕ ಮರುದಿನ ಪಂಚಾಯತ್ ಕಟ್ಟಿ ಬಾಗೋಡ್ ರಾಮಣ.
ಅಯ್ಯಯ್ಯೋ, ಹನ್ನೆರಡು ಗಂಟೆಗೆ ಆಗಿಲ್ಲ, ಮತ್ತೆ ಟೈಮ್ ಐದಾತ್. ಈಗ ಏನಾಗತ್ತೆ ನಿಮ್ಮ ಕೈಯಿಂದ?
ಲೇ ಹಂಗ ಹೋಗ್ಬೇಡ್ಲೆ ಕುಕ್ಕಕ್ಕೆ ನಮ್ಮೆ
ತಡಿಲೆ ಕುಕ್ಕುನು,
ಬಾಯ ನಾನೇ ಹೋಗ್ತೀನಿ ಬರ್ಲಿ. ನಿಮ್ಮ ಇಬ್ರದ್ದು ಯಾಕ ತಿಂಡಿನ ಮಾಡಾಗೈತಿ?
ನಿನ್ ಡ್ಯಾನ್ಸ್ ನೋಡ್ಬೇಕಂತೇಳಿ.
ಇವ್ರು ನೋಡ್ದ ಟೈಮ್ ಕೊಡವಲ್ರ ಮಾಲಕ್ರ ಮ್ಯಾನೇಜರ್ ಆದವ್ರ.
ತಡಿಯ ಸ್ವಲ್ಪ, ತಡಿ ತಡಿ,
ಇಲ್ಲ ಅಂದ್ರೆ ಮಕ್ಕಳು ತಿಂಡಿ ತಿರ್ಸ್ತಿದ್ವಿ ಇವತ್ತು.
ಲೇ ಶಿವಗೆ
ನಿನ್ನ ಡ್ಯಾನ್ಸ್ ನೋಡ್ಬೇಕಂತೇಳಿ ಅವನು ನೋಡ ಬೇಲೂರು ಜನ ಎಲ್ಲ ಕಾದ್ ಕಾದ್ ಕುಂತಾರ್ಲಿ. ಮತ್ತೆ ಯಾಕೆ ತಡ ಮಾಡ್ತಿ? ಹೋಗಿ ಒಂದ್ರ ಮ್ಯಾಲ ಒಂಬತ್ತ.
ಲೇ ಹಿರಿಯ ಮೆಟ್ಟು ಬಿಡ್ಲೇ ಇದು ನಮ್ಮ ಹುಂಜಾನ.
ಅದ್ರ ಮ್ಯಾಲ ಒಂದ್ ಹತ್ತ
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋಗ್ಯವ ಮಾರಿ. ಬೆನ್ನೂರ ಜಾತ್ರಿ ಮಾಡೋನು ಕಾತ್ರಿ, ಬರಬೇಕ ನೀ ರಾತ್ರಿ. ಬೆನ್ನೂರ ಜಾತ್ರಿ ಮಾಡೋನು ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋಗ್ಯವ ಮಾರಿ. ಬನ್ನೂರ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ಬೆನ್ನೂರ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ಎದ್ದ ಗಾಡುವಂತ ಮಿಂಚಿಂಗಾರಸ
ಮೆಚ್ಚಿದೆ ಮೆಚ್ಚಿದೆ.
ಮೇಕಪ್ ಮಾಡಿಕೊಂಡ ಕಾಣತೀಯ ನೈಸ. ಬೆನ್ನೂರ ಹುಡುಗರ ನೋಡಿ ಸಿಂಗಾರ ಚೇತನ ಹುಡುಗ ಹೊಡೆದಂಗ ಹುಡುಗರು ನೋಡಿ ಯಾಗ್ಯವ ಹೌದ ಕೊಟ್ಟ ನೋಡ ನೀ ಒಂದ ಚಾನ್ಸ್, ಹತ್ತೂರ ಹಳ್ಳಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ. ಲಾ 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 ಲಾ.
ಏನೇನು ಹೋಲ?
ಬಾ ವಾಣ್ತಲೇ ಪಡ್ಡಿ ಕುಕ್ಕಬೇಕಂದ್ರೆ ಹೋಗೇ ಬಿಡ್ತು ನೋಡು.
ಏ ತಡಿ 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 ತಡಿ.